ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಕಳೆದ ಒಂದು ವಿಡಿಯೋದಲ್ಲಿ ನಿಮಗೆ ಎಲ್ಲ ಹಳ್ಳಿಕಾರ್ ಬಿತ್ತನೆ ಹೋರಿಗಳನ್ನ ತೋರಿಸಿದ್ದೆ. ಈ ವಿಡಿಯೋದಲ್ಲಿ ನಿಮಗೆ ಎಲ್ಲ ಜೋಡತ್ಗಳನ್ನ ತೋರಿಸ್ತೀನಿ. ಹಾಲಲ್ಲು, ಎರಡಲ್ಲು, ನಾಲ್ಕಲ್ಲು, ಆರಲ್ಲು ತನಕ ತೋರಿಸ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಯಾರ್ಯಾರೆಲ್ಲ ಹಳ್ಳಿಕಾರ್ ಲವರ್ಸ್ ಇದ್ದೀರೋ ಅವರೆಲ್ಲ ಒಂದು ಲೈಕ್ ಕೊಡಿ. ಇವಾಗ ಇದೆಲ್ಲ ಏನು ಒಳಗೆ ಬರ್ತಿದ್ದಾವೆ, ಇವೆಲ್ಲ ಹಾಲು ಹಲ್ಲಿನ ಕರುಗಳು, ಅಂದರೆ ಮಿಲ್ಕ್ ಟೀತ್ ಏನು ಕರಿತೀವಿ. ಈಗ ಹೋದ ವಿಡಿಯೋದಲ್ಲಿ ನೋಡಿದ್ರಲ್ಲ ಹಾಲಲ್ಲಿನ ಬಿತ್ತನೆ ಹೋರಿಗಳು, ಅವಕ್ಕೆ ಬೀಜ ಹೊಡೆದಾಗ ಈ ಥರ ಆಗ್ತವೆ. ಅಂದರೆ ಕಸಿ ಮಾಡಿದಾಗ ಈ ಥರ ಬಣ್ಣ ಬರ್ತವೆ. ಇವುಗಳನ್ನ 120 ಹುಡುಕಿ ಜೊತೆ ಮಾಡಿ ಈ ಥರ ಕೂಟ ಮಾಡ್ತಾರೆ. ಮುಂದಕ್ಕಿವೆ ದೊಡ್ಡೆತ್ಗಳಾಗಿ ದೇಶದಲ್ಲೆಲ್ಲ ಮೆರೆಯೋದು. ನಿಮಗೆ ಲಾಸ್ಟಲ್ಲಿರೋದು ಒಂದು ಜಾತ್ರೆಗೆ ಕಳೆ ಬರೋದಂಥ ದೊಡ್ಡೆತ್ಗಳ ಶೋ ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ. 16 ಜೊತೆ ಟಾಪ್ ಹೋರಿಗಳಿವೆ. ಈ ದೊಡ್ಡೆತ್ತು ಮತ್ತು ಶೋಕಿದನ ಅಂತ ಏನು ಕರಿತೀವಿ ಅವೆಲ್ಲ ಲಾಸ್ಟಲ್ಲಿ ಬರ್ತವೆ. 16 ಜೊತೆ ಇವೆ. ಈ ಕೇರಳದಲ್ಲಿ ನೋಡ್ಬೋದು ನೀವು, ಆನೆಗಳನ್ನ ನಿಲ್ಲಿಸಿ ಆನೆ ಫೆಸ್ಟಿವಲ್ ಮಾಡ್ತಾರಲ್ಲ, ಲೈನ್ ನಿಲ್ಸ್ಕೊಂಡು ಆ ಥರ ಕಾಣ್ತವೆ ನಿಂತ್ಕೊಂಡಿರೋದು. ಲಾಸ್ಟಲ್ಲಿ ತೋರಿಸ್ತೀನಿ, ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ. ಹೋರಿಗಳು ಚೆನ್ನಾಗಿ ಕಾಣಲಿ ಅಂತ ರೈತರು ನೀಟಾಗಿ ಸ್ನಾನ ಎಲ್ಲ ಮಾಡಿಸಿ ಮೇಗಡೆ ಕೊಂಬಿಗೆ ಕಳಶ ಎಲ್ಲ ಹಾಕಿ ಹೂವು ಎಲ್ಲ ಹಾಕಿ ಡಿಸೈನ್ ಟೇಪ್ ಎಲ್ಲ ಹಾಕಿ ರೆಡಿ ಮಾಡಿರ್ತಾರೆ. ಬಟ್ ಆ ಸೆಲೆಕ್ಷನ್ ಟೈಮ್ ಅದೆಲ್ಲ ತೆಗೆಸ್ತಾರೆ, ನೀಟಾಗಿ ಕಾಣಲಿ ಹೋರಿಗಳು ಸೆಲೆಕ್ಷನ್ ಮಾಡೋಕ್ಕೆ ಅಂತ. ಒಟ್ಟು ಇವಾಗ ಹಾಲಿನ ಕರುಗಳಲ್ಲಿ 14 ಜೊತೆ ಬಂದಿದ್ದಾವೆ.
ನಂಬರ್ 14 ಮುಗೀತು, 14 ಕ್ಲೋಸ್.
14 ಜೊತೆನೂ ಪ್ಯಾನ್ ಮಾಡಿ ತೋರಿಸ್ತೀನಿ ನೋಡಿ. ಒಂದಕ್ಕಿಂತ ಒಂದು ಸಖತ್ತಾಗಿದೆ, ಒಳ್ಳೊಳ್ಳೆ ಕೂಟ ಕಾಣ್ತವೆ. ಒಂದೊಂದು ಜೊತೆ ಅಂತೂ ಅವಳಿ ಜವಳಿ ಕಂಡಂಗೆ ಕಾಣ್ತಿರ್ತವೆ. ಇವಕ್ಕೆಲ್ಲ ಯಾವ ಥರ ಬೆಲೆ ಕಟ್ತಾರೆ ಅಂತಂದರೆ, ಬೆಲೆ ಯಾವ ಥರ ನಿಗದಿ ಆಗುತ್ತೆ ಅಂತಂದರೆ, 120 ತಂದು ಹಾಕಿದಾಗ ಅದು ಒಂದೇ ಥರ ಕೂಟ ಬಿದ್ದಾಗ, ಅಂದರೆ ಅಕ್ಕಪಕ್ಕ ನಿಲ್ಲಿಸಿದಾಗ ಅವಳಿ ಜವಳಿ ಕಂಡಂಗೆ ಕಾಣಬೇಕು. ಒಂದೇ ಬಣ್ಣ, ಒಂದೇ ಥರ ಕೊಂಬು, ಒಂದೇ ಕಾಲ್ಗಿಣ್ಣು, ಒಂದೇ ಮೈ ಕಟ್ಟೆಲ್ಲ ಇದ್ದಾಗ ಈ ಹುಟ್ಟಾಣಿಕೆ ಮೇಲೆ ಅದ್ರ ಹೈಟು, ಪರ್ಸ್ನಾಲಿಟಿ, ವಯಸ್ಸಿಗೆ, ಹಲ್ ಮೇಲೆ ಆ ಥರ ಅದ್ರ ಬೆಲೆ ಹೋಗ್ತದೆ. ಇವುಗಳಿಗೆಲ್ಲ ಯಾಕೆ ವಾಕಿಂಗ್ ಬಿಟ್ಟು ಜೊತೆ ಚೆಕ್ ಮಾಡ್ತಾರೆ ಅಂತಂದರೆ, ಆ ಜಿಂಕೆ ನಡಿಗೆ ಇರಬೇಕು ನೋಡಿ, ಆ ಥರ ಹೆಜ್ಜೆ ಮೇಲೆ ಹೆಜ್ಜೆ ಹಾಕೊಂಡು ನೀಟಾಗಿ ನಡೀತಾ ಇರಬೇಕು. ಕಾಲು ಅಕ್ಕಪಕ್ಕ ಹಾಕ್ಬಾರ್ದು. ಅದು ವಾಕಿಂಗ್ ಚಲೋ ಚೆನ್ನಾಗಿರಬೇಕು. ಸೆಲೆಕ್ಷನ್ಗಳಿಗೆ ವಾಕಿಂಗ್ ಚಲೋ ಕನ್ಸಿಡರ್ ಮಾಡ್ತಾರೆ. ಮತ್ತು ನಿಂತ್ಕೊಳ್ಳೋದು ಯಾವ ಥರ ನಿಂತ್ಕೊಳ್ಳುತ್ತೆ ಅದೆಲ್ಲ ನೋಡಿ ಸೆಲೆಕ್ಟ್ ಮಾಡ್ತಾರೆ. ಇವು ರೂಪಾಯಿ ಬಣ್ಣದ್ದು ಇನ್ನೂ ಅಷ್ಟು ಬಣ್ಣ ಬಂದಿಲ್ಲ. ನೆಕ್ಸ್ಟ್ ಬರೋದು ನೋಡಿ, ಇವಾಗ ಬರ್ತಿರೋ ನೋಡಿ, ಇವು ಫುಲ್ ವೈಟು, ಹಾಲಿನ ಬಣ್ಣ ಅನ್ಬೋದು. ಇವು ಒಳ್ಳೆ ಕೂಟ, ಒಳ್ಳೆ ಬಣ್ಣ ಬರ್ಸಿ ಚೆನ್ನಾಗಿ ಸಾಕಿದ್ದಾರೆ. ಸುತ್ತ ಒಂದು ಓವರ್ ವ್ಯೂ ತೋರಿಸ್ತೀನಿ ರೀ, ಯಾವ ಥರ ಕಾಣುತ್ತೆ ನೋಡಿ. ಹಾಲು ಹಲ್ಲಿನ ಕೂಟ ಎತ್ಕೊಳ್ಳಿ ನಿಮ್ಗೆ 2 ಜೊತೆ ತೋರಿಸ್ತೀನಿ. ಈಗ ಮಿಕ್ಕಿ 14 ಜೊತೆ ತೋರ್ಸೋಕ್ಕಾಗಲ್ಲ. ನೆಕ್ಸ್ಟ್ ಬರೋದು ನಿಮಗೆ ಎರಡಲ್ಲಿನ ಜೋಡಿ ಕೂಟಗಳು ಬರ್ತವೆ, ಅವಾಗ ತೋರಿಸ್ತೀನಿ. ಇವಾಗ ಎಂಟ್ರಾಗಿ ಒಳಗೆ ಬರ್ತಿರೋ ನಿಮಗೆ ಎರಡಲ್ಲಿನ ಜೋಡೆತ್ಗಳು. ಎರಡು ಹಲ್ಲಿನ ದನಗಳು ಅಂತಂದರೆ ಒಂದು 2 ವರ್ಷ ಮೇಲಾಗಿರ್ತವೆ ವಯಸ್ಸು ಇವಕ್ಕೆ.
ಕ್ರಮಬದ್ಧವಾಗಿ ಬರಬೇಕು. ನಂಬರ್ 1 ಫಸ್ಟು, 2. ಏ ಅಪ್ಪ, ಹೇಗೆ ಹಾಕಿದ್ದೀನಿ ಹೇಗೆ ಹಾಕೋಣ ನೀನು?
ಏಳು ಇಲ್ಲಿ ಸ್ವಲ್ಪ ಈ ಕಡೆಗೆ ಬನ್ನಿ. ಕಂಬದಾಗ ನಾಲ್ಕು ಮುಂದೆ ಹೋಗಪ್ಪ ನೀನು.
ಎಲ್ಲ ಜೋಡತ್ಗಳು ಒಂದು ರೌಂಡ್ ಪ್ಯಾನ್ ಮಾಡಿ ತೋರಿಸ್ತೀನಿ ಬನ್ನಿ. ಒಂದು ನಾಲ್ಕೈದು ಜೋಡಿ ಮಾತ್ರ ಒಂದಕ್ಕಿಂತ ಒಂದು ಸೂಪರಾಗಿವೆ. ಇದು ಎರಡಲ್ಲಿನ ಕ್ಯಾಟಗರಿ ದನಗಳಿವು. ನೋಡಿ, ಇಲ್ಲೊಬ್ಬರು ರೈತ ಮಹಿಳೆ ದನ ಹಿಡ್ಕೊಂಬಂದಾರೆ ಆ ಕಡೆಗೆ ಬಿಡೋಕ್ಕೆ. ನಿಮ್ಗೆ ಯಾವ ಜೋಡಿ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ನೋಡಿ, ಈ ಜೋಡಿ ಅಂತೂ ಸಖತ್ತಾಗಿದೆ, ಒಂದೇ ಹೈಟು ಒಂದೇ ಬಣ್ಣ. ಇವೇ ನೆಕ್ಸ್ಟು ನಾಲ್ಕಲ್ಲಾಗಿ ಆರಲ್ಲಾಗಿ ಕಡೆ ಎತ್ತುಗಳಾಗಿ ಮೆರೆಯುವಂಥ ಎತ್ತುಗಳು. ಇವುಗಳು ಬೆಳ್ದಂಗೆ ಬೆಳ್ದಂಗೆ ಇವುಗಳ ರೇಟು ಬೆಳೀತವೆ. ಜಾಸ್ತಿ ಜನ ಪರಿಚಯ ಇಲ್ಲ ಅನಿಸುತ್ತೆ, ಜನಗಳು ನೋಡಿದ್ರೆ ಸ್ವಲ್ಪ ಬೆದರ್ತಾ ಇದೆ. ಇನ್ನೊಂದು ಜೊತೆ ಬಂತು ನೋಡಿ, ಒಂದಕ್ಕಿಂತೊಂದು ಸಖತ್ತಾಗಿದ್ದಾವೆ. ಇವು ನೋಡಿ ಏನು ಕ್ಯೂಟಾಗಿ ಕಾಣ್ತವೆ, ಎದುರುಕೊಳ್ದೆಲ್ಲ ಕತ್ತೆತ್ಕೊಂಡು ನಿಂತವು ನೋಡಿ ಜನ ಸಿಳ್ಳೆಗೆ. ಜನಗಳಿಗೊಂಥರ ಖುಷಿ ಆನಂದ ಇವು ನೋಡ್ತಿದ್ರೆ.
ಸ್ವಲ್ಪ ಜಾಗ ಮಾಡ್ಕೊಡ್ಬೇಕು.
ಇವುಗಳನ್ನೆಲ್ಲ ಇದೇ ಥರ ಉಳಿಸಿ ಬೆಳೆಸ್ಕೊಂಡು ಹೋದರೆ ನೆಕ್ಸ್ಟು ನೋಡೋಕೆ ಸಿಗ್ತವೆ.
ಈ ನಾಲ್ಕಲ್ಲಿ ಓರಿ ಹಿಡ್ಕೊಂಡಿರೋರು ಈ ಓರಿಗಳು ಬರೋಕ್ಕೆ ಜಾಗ ಮಾಡ್ಕೊಡಿ.
ಪ್ರೇಕ್ಷಕರ ಕೋರಿಕೆ ಮೇಲೆ ಮತ್ತೊಂದು ರೌಂಡ್ ನೋಡ್ಕೊಂಡು ಇವಾಗೆಲ್ಲ ಆಚೆ ಹೋಗ್ತಿದ್ದಾವೆ. ಆ ನಡಿಗೆ ಸ್ಟೆಪ್ ನೋಡ್ರಿ ಹೆಂಗಾಗ್ತವೆ ಅಂತ. ನೆಕ್ಸ್ಟ್ ಕ್ಯಾಟಗರಿ ಬರೋದು ನಿಮಗೆ ನಾಲ್ಕು ಹಲ್ಲಿನ ಜೋಡೆತ್ತುಗಳು.
ನಾಲ್ಕಲ್ಲಿನ ಓರಿಗಳು ರೆಡಿ ಇರಲಿ. ನಂಬರ್ 1. ಏ ಬರ್ರಿ ಬಿಡಪ್ಪ, ಬಂದ್ಮೇಲೆ ಹೋಗಪ್ಪ ನೀನು. ಬರ್ರ ಇಲ್ಲಿ ರೆಡಿ ಮಾಡ್ಕೊಳ್ಳೋಣ. 4, 6, 7 ಕ್ರಮಬದ್ಧವಾಗಿ ನಿಲ್ಸ್ಕೊಳ್ಳಿ. ನಂಬರ್ 1, ಒಂದೆಲ್ಲಪ್ಪ ಇಲ್ಲಕಪ್ಪ 6, 1, 2, 3, 4, 5, 6, 7, 8. ಒಂದು ಅಲ್ಗೋಗಪ್ಪ.
ನಾಲ್ಕು ಹಲ್ಲಿನ ಕ್ಯಾಟಗರಿ 8 ಜೊತೆ ಬಂದಿದ್ದಾವೆ.
ಓರಿ ಗಂಗಣ್ಣ ದಯವಿಟ್ಟು ಈ ಕಡೆ ಬಂದ್ಬಿಡಿ.
ಒಂದು ಕಡೆಯಿಂದ ಪ್ಯಾನ್ ಮಾಡಿ ತೋರಿಸ್ತಾ ಹೋಗ್ತೀನಿ, ನೋಡ್ಕೊಳ್ಳಿ. ಟೈಮ್ ಇದ್ದರೆ ಹೆಸರು ಗೊತ್ತಿದ್ರೆ ಒಂದು ಕಡೆಯಿಂದ ಕೇಳ್ಕೊಂಡು ಹೋಗುತ್ತೆ ಯಾವ ಊರು ಏನು ಹೆಸರು ಅಂತ.
ಬರೀ ಈ ಕಡೆ ಎಲ್ಲ ಪರಿಚಯ ಮಾಡೋಣ.
ಬಟ್ ಈ ಕಾಂಪಿಟೇಷನ್ ಟೈಮಲ್ಲಿ ಟೈಮ್ ಆಗಲ್ಲ. ಟೈಮ್ ಆದರೆ ಆದಷ್ಟು ಅವ್ರ ಮನೆಗಳ ಹತ್ರನೇ ಹೋಗಿ ವೀಡಿಯೋ ಮಾಡ್ಬೋದು.
ಬ್ರದರ್, ಏಯ್
ಇವುಗಳನ್ನು ಅಂದಾಜು ಒಂದು 3.5-4 ವರ್ಷ ಆಗಿರ್ತಾವಲ್ಲ, ಒಂಚೂರು ಮೈ ಕಟ್ಟಿರ್ತವೆ ಚೆನ್ನಾಗಿ. ಈ ಥರ ದಷ್ಟಪುಷ್ಟವಾಗಿ ಜೋರಾಗಿ ಕಾಣ್ತವೆ.
ಹಾರ ಅಲ್ಲಿನ ಓರಿಗಳು ರೆಡಿ ಇರಲಿ. ಈ ಕಡೆ ಎಡಭಾಗಕ್ಕೆ ನಿಂತಿರ್ಬೇಕಾಗಿ ವಿನಂತಿ.
ನಾಲ್ಕಲ್ಲಿನ ಕ್ಯಾಟಗರಿಲಿ ಒಂದೇ ಒಂದು ಲೆಂತ್ ತೋರಿಸಿದೆ, ಯಾಕಂದರೆ ಸ್ಟೋರೇಜ್ ಇರಲಿಲ್ಲ. ಸೊ ಈಗೆಲ್ಲ ಆಚೆ ಹೋಗ್ತಿದ್ದೇವೆ. ನೆಕ್ಸ್ಟ್ ಬರೋದು ನಿಮಗೆ ಆರಲ್ಲಿ ಬರ್ತದೆ ಒಳಗೆ. ಆರಲ್ಲಿ ಜೋಡೆತ್ಗಳು ಬರ್ತವೆ ಈಗ ನೆಕ್ಸ್ಟು.
ಅಣ್ಣ, ಅಲ್ಲಿ ಯಾರು ಹೋಗ್ಬೇಡಿ, ಹೋಗ್ಬೇಡಿ. ನಂಬರ್ 2, ನಂಬರ್ 2, 6, ನಂಬರ್ 3, ನಂಬರ್ 1. ಏ, ಎಷ್ಟಪ್ಪ ಇದು? 2. ಆ ಕಡೆಗೆ ಹೋಗಪ್ಪ ನೀನು. ನೀನೇ ಈ ಕಡೆ.
ಆರಲ್ಲಿ ಕ್ಯಾಟಗರಿ ನಿಮಗೆ ಬರೀ ಮೂರೇ ಮೂರು ಜೊತೆ ನೋಡೋಕೆ ಸಿಗ್ತವೆ. ಜಡ್ಜ್ಗಳಿಗೆ ಒಂಚೂರು ಈ ಕ್ಯಾಟಗರಿ ಈಸಿ ಆಗ್ಬೋದು, ಯಾಕಂದರೆ ಮೂರೇ ಮೂರು ಜೊತೆ ಇದೆ.
ಏಯ್, ಯಜಮಾನ್ರೆ ಹೋಗ್ರಿ ಆ ಕಡೆ. ಯಾರಪ್ಪ ಅವರು? ಏ ಬ್ರದರ್, ಎಸ್ ಬೆಟ್ರು.
ಇದು ಆರು ಹಲ್ಲಿನ ಕೂಟದ ಎತ್ತುಗಳಲ್ಲಿ ಕಡೆ ಜೊತೆ ಆಗಿರುತ್ತೆ. ನೆಕ್ಸ್ಟ್ ಬರೋದಿಲ್ಲ ನಿಮಗೆ ಕಡೆ ಎತ್ತು.
ಅದ್ ಹೇಳಿದ್ಮೇಲೆ ಒಂದು ನೀತಿ ಇರ್ಬೇಕು ನಮ್ಗೆ. ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇವತ್ತು ನಿಜವಾಗ್ಲೂ ಕೆಂಗಲ್ ದೇವ್ರನ ಒಂದು ಜಾತ್ರೆನೂ ಕೂಡ, ತೇರು ಕೂಡ ಆಗ್ತಾ ಇದೆ. ಅಂತಹ ದಿನ ಈ ಒಂದು ಪವಿತ್ರವಾದ ಸ್ಥಳಗಳಲ್ಲಿ ಇವತ್ತು ಏನು ಒಂದು ಎತ್ತುಗಳ ಪ್ರದರ್ಶನ ನಡೀತಾ ಇದೆ. ನಮ್ಗೆ ತುಂಬಾ ಮನಸ್ಸಿಗೆ ನೆಮ್ಮದಿಯನ್ನು ತಂದಿದೆ ಅಂತ ಹೇಳ್ಬೋದು. ಇದಾದ ಮೇಲೆ ಕೂಡ
ಈ ಕೇರಳ ಫೆಸ್ಟಿವಲ್ ನೋಡಿರ್ಬೇಕು ನೀವು, ಆನೆಗಳೆಲ್ಲ ನಿಂತಿರ್ತಾವಲ್ಲ ಜನಗಳ ಮಧ್ಯ ಎದ್ದು ಕಾಣ್ತಿರ್ತವೆ. ಅದೇ ಥರ ಈ ಎತ್ತುಗಳು ನೋಡಿ ಹೆಂಗೆ ಕಾಣ್ತೀವಿ ಎದ್ದಿ. ಈ ಕಡೆ ಹಲ್ಲಿನ ದೊಡ್ಡ ಎತ್ತುಗಳು ಅಂತ ಏನು ಕರಿತೀವಿ ಅಲ್ಲಿ ಕಾಣ್ತೀವಿ ನೋಡಿ, ಜನದ ಮೇಲೆ ಕೊಂಬೆಲ್ಲ ಕಾಣ್ತೀವಿ ನೋಡಿ, ಅಷ್ಟು ಉದ್ದ ಲೈನಿಗೆ ಆನೆಗಳು ನಿಂತಂಗೆ ನಿಂತವೆಲ್ಲ ಒಳಗೆ ಬರ್ತಾವ ಒಂದಾಗಿ ತೋರಿಸ್ತೀನಿ ತಡೀರಿ.
1 2 ಕ್ರಮಸತ್ತೆ ಬರ್ಬೇಕು.
ಇದೇನು 16 ಕಡೆ ಹಲ್ಲಿನ ಎತ್ಗಳಿವೆಯಲ್ಲ, ಇದು ಸಪ್ರೇಟಾಗಿ ವೀಡಿಯೋ ಮಾಡಾಕ್ತೀನಿ ನೋಡಿ. ಈ ಜೋಡಿ ಎತ್ತುಗಳ ಜೊತೆನ ಹಾಕ್ಬೋದಿತ್ತು, ಬಟ್ ಅದನ್ನೇ ಸಪ್ರೇಟಾಗಿ ಮಾಡಾಕ್ತೀನಿ.
ಇನ್ನು ಟೈಮ್ ಆಗೋಯ್ತು.
Mithun Farm Life ಇಂದ ಏನು ಬೆಳಿಗ್ಗೆಯಿಂದ ನಾವು ಒಂದು ದನಗಳನ್ನ ಪ್ರಯತ್ನಕ್ಕೆ ಒಡಿಸಿರುವಂತ ಇರೋ ಎಲ್ಲಾ ತರದ ಜಾತಿಯ ದನಗಳನ್ನ ಇದರ ವಿಚಾರದಲ್ಲಿ ಇಲ್ಲಿ ಪ್ರಸಾರ ಆಗುತ್ತೆ ಇವರ ಮೀಡಿಯಾದಲ್ಲಿ.